ಗುರುಜಿ, ಒಂಬತ್ತು ದಿನಗಳ ಕಾಲ ಯಾವಾಗಲೂ ಒಂಬತ್ತು ದಿನ ಬರ್ತಾ ಇತ್ತು, ಆದರೆ ಈ ಸಲ ಹತ್ತು ದಿನ ಬಂದಿದೆ. ಹಾಗೆ ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಇಂಥದ್ದೇ ಏನಾದರೂ ಒಂದು ಮಂತ್ರ ಪಠಣೆ ಯಾವುದಾದ್ರೂ ಇದೆಯಾ ಗುರುಜಿ?
ಹೌದು, ಈ ದೇವಿಗೆ ವಿಶೇಷವಾದಂಥದ್ದು ಈ ಸತಿ ನವರಾತ್ರಿ ಅಂತ ಕರಿತೀವಿ. ನವ ಅಂದರೆ ಒಂಬತ್ತು, ಒಂಬತ್ತು ರಾತ್ರಿಗಳು ದೇವಿಗೆ ವಿಶೇಷ ಪೂಜೆ. ಪುರುಷ ದೇವತೆಗಳಿಗೆ ಬೆಳಗ್ಗೆ ಪೂಜೆ ಮಾಡ್ತಾರೆ, ದೇವಿಗೆ ರಾತ್ರಿ ಪೂಜೆ ಮಾಡುವಂಥ ವಿಧಾನನೇ ನವರಾತ್ರಿ ಅಂತ ಕರೀತಾರೆ. ಈಗಾಗಲೇ ನಾನು ಒಂಬತ್ತು ದೇವಿಯನ್ನು ಹೇಳಿದೆ. ಅದನ್ನು ಪೂಜೆ ಮಾಡುವ ಈ ಸಲ ಮಾತ್ರ ನವರಾತ್ರಿ ತಿಥಿ ಧ್ವಜಗಳು ಅಂತ ಬಂದಿರೋದ್ರಿಂದ ನಮಗೆ ಎರಡು ದಿನ ನಮಗೆ ಅಧಿಕವಾಗಿ ಬಂದಿದೆ, ಅಂದರೆ ಹನ್ನೊಂದು ದಿನ ಆಗ್ತದೆ. ಅದರಲ್ಲಿ ನಾವು ವಿಶೇಷವಾದಂಥ ನಮಗೆ ಭಗವಂತ ದೇವಿ ಕರುಣಿಸಿದ್ದಾಳೆ, ಒಂದು ದಿನ ವಿಶೇಷ ಪೂಜೆಯನ್ನು ಮಾಡುವಂಥದ್ದು. ಆದ್ದರಿಂದ ಇದು ಲೋಕಕ್ಕೂ ಒಳ್ಳೆಯದಾಗ್ತದೆ. ಆದ್ದರಿಂದ ಆ ದೇವಿಯನ್ನು ಪ್ರತಿದಿನ ಒಂದೊಂದು ಅಲಂಕಾರಗಳನ್ನು ಮಾಡಿ ಪೂಜೆ ಮಾಡ್ತಾರೆ. ಯಾಕೆಂದರೆ ದಕ್ಷ ಬ್ರಹ್ಮ ಮಹಾಯಾಗವನ್ನು ಮಾಡ್ತಾನೆ, ಪರಶಿವನನ್ನು ಆಹ್ವಾನ ಕೊಡೋದಿಲ್ಲ, ಪಾರ್ವತಿಗೆ ಅವಮಾನ ಆಗ್ತದೆ. ಅಲ್ಲಿಂದ ಅವಳು ಯಜ್ಞಕುಂಡದಲ್ಲಿ ಸತೀದೇವಿಯಾಗಿರ್ತಾಳಾಗ ಯಜ್ಞಕುಂಡದಲ್ಲಿ ಬಿದ್ದು ಬಿಡ್ತಾಳೆ. ನಂತರ ಭಗವಂತ ಆ ಪರಮೇಶ್ವರನಿಗೆ ತಿಳಿಯುತ್ತೆ. ಆಗ ಅವಳನ್ನು ಹೆಗಲ ಮೇಲೆ ಹಾಕ್ಕೊಂಡು ಆ ಬಾಡಿ ಸುಡ್ಡೋದಂಥ ದೇಹವನ್ನು ಇಡೀ ಸಂಚಾರ ಮಾಡ್ತಿರ್ತಾನೆ. ಆಗ ದೇವತೆಗಳೆಲ್ಲ ಲಯಸ್ಥಿತಿಯನ್ನು ನೋಡೋರು ಇಲ್ವಲ್ಲಪ್ಪ ಅಂತೆ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿದಾಗ ಇಂದ್ರನ ವಜ್ರಾಯುಧದಿಂದ ಆ ದೇವಿಯ ದೇಹವನ್ನು ಹದಿನೆಂಟು ಭಾಗಗಳಾಗಿ ವಿಂಗಡಿಸ್ತಾನೆ. ಅದು ಹದಿನೆಂಟು ಶಕ್ತಿಪೀಠಗಳಾಗ್ತವೆ. ಅಂಥ ಒಂದು ಕೈ ಬಿದ್ದಂಥ ಜಾಗ ಬಲಗೈ ಮಾನಸ ಸರೋವರದಲ್ಲಿ ಬೀಳುತ್ತೆ, ಎಡಗೈ ಶ್ರೀಲಂಕಾದಲ್ಲಿ ಬೀಳುತ್ತೆ, ಹೀಗೆ ನಾಲಿಗೆ ಕಲ್ಕತ್ತಾದಲ್ಲಿ ಬೀಳುತ್ತೆ, ಹೀಗೆ ಗುಖ್ಯೇಶ್ವರಿ ಅಂತ ನೇಪಾಳದಲ್ಲಿ ಬೀಳುತ್ತೆ. ಹೀಗೆ ಒಂದೊಂದು ಅಂಗಾಂಗಗಳು ದೇವಿಯ ಶಕ್ತಿಪೀಠಗಳಾಗಿ ಮಾರ್ಪಡ್ತವೆ. ಅಂಥ ದೇವಿಯನ್ನು ನಾವು ವಿಶೇಷವಾಗಿ ನವರಾತ್ರಿಯಲ್ಲಿ ವೈಭವಯುತವಾಗಿ ಆಚರಣೆ ಮಾಡ್ತೇವೆ. ಆ ದೇವಿಯನ್ನು ಪೂಜೆ ಮಾಡೋದು ಬಹಳ ವಿಶೇಷ. ಇದಕ್ಕೆ ಮಂತ್ರ ಸುಲಭವಾದಂಥ ಮಂತ್ರ. ಇದಕ್ಕೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿದ್ದಾರೆ.